ಆಮೇಲೆ ನಾನು ಇವಾಗ ನಂದು ಯೂಟ್ಯೂಬ್ ಚಾನಲ್ ಐತೆ, ಅದ್ರ ಬಗ್ಗೆ ನಾನು ಕೇಳಬೇಕು. ನನ್ನ ಚಾನಲ್ಲು ಮುಂದಕ್ಕೆ ಸಕ್ಸಸ್ ಆಗ್ತೀನಾ ಇಲ್ಲ? ನೀವು ಕವಡೆ ಶಾಸ್ತ್ರ ಅಂತ ಹೇಳ್ತಾ ಇದ್ದೀರಾ ಸ್ವಾಮಿಗಳೇ, ಅದರಲ್ಲಿ ಸ್ವಲ್ಪ ನನಗೆ ತಿಳಿಸ್ಕೊಡಿ, ನನ್ನ ಬಗ್ಗೆನೇ ತಿಳಿಸ್ಕೊಡಿ ನೀವು.
ಖಂಡಿತವಾಗ್ಲೂ. ನಿಮ್ಮ ಹೆಸರು?
ಸಿದ್ದಪ್ಪ ಅಂತ.
ಸಿದ್ದಪ್ಪ ಅವರೇ, ಖಂಡಿತವಾಗ್ಲೂ ಚೆನ್ನಾಗಾಗುತ್ತೆ. ಅಂದರೆ ಒಂದು ಸ್ವಲ್ಪ ಅಡೆತಡೆಗಳು ಒಂದು ಸ್ವಲ್ಪ ಇದಾದ್ರೂ ಯಶಸ್ವಿಯಾಗಿ ಬೆಳಿತೀರಿ, ಯಶಸ್ವಿಯಾಗಿ ಮುಂದಕ್ಕೆ ನಿಲ್ತೀರಿ. ಅದನ್ನು ಖಂಡಿತವಾಗ್ಲೂ ಯಾರಿಂದನೂ ತಡೆಯೋದಕ್ಕಾಗಲ್ಲ. ದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಖಂಡಿತವಾಗ್ಲೂ ಇರುತ್ತೆ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu ಟಾಕ್ಸಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಭಾಳ ವಿಶೇಷವಾದ ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ವಿಡಿಯೋನ ಮಿಸ್ ಮಾಡಬೇಡಿ, ಯಾಕಂದರೆ ಕೊನೆ ತನಕ ನೋಡಿ, ಅವಾಗೇ ನಿಮಗೆ ಅರ್ಥ ಆಗೋದು. ಇಲ್ಲಿ kabbalamma ನ ದೇವಸ್ಥಾನ ಭಾಳ ಅದ್ಭುತವಾದಂಥ ದೇವಸ್ಥಾನ. ನಿಮಗೆಲ್ರಿಗೂ ಗೊತ್ತು, ಪ್ರಪಂಚದಲ್ಲಿ ಇತಿಹಾಸ ಇರುವಂತಹ ಒಂದು ದೇವಸ್ಥಾನ kabbalamma ನ ದೇವಸ್ಥಾನ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆ ಅಮ್ಮನು ಎಲ್ಲರ ಕಷ್ಟಗಳು ತೀರಿಸ್ತಾಳೆ. ಮನಸ್ಸಿಂದ ಪ್ರಾರ್ಥನೆ ಮಾಡಿ ನಿಮ್ಮ ಕಷ್ಟಗಳು ಖಚಿತವಾಗಿ ಅಮ್ಮನವರು ನೆರವೇರ್ತಾಳೆ ಅಂತ ಇಲ್ಲಿ ಕೇಳ್ಪಟ್ಟಿದ್ದೀನಿ. ಅದಕ್ಕಾಗಿ ಇವತ್ತು ಇಲ್ಲಿ ಬಂದಿದ್ದೀನಿ ಗೈಸ್. ಬೆಳಗಿನ ಒಂದು 7 ಗಂಟೆ ಆಗಿದೆ. ಇಲ್ಲಿ ಯಾರು ಭಕ್ತಾದಿಗಳು ಬಂದಿಲ್ಲ, ಯಾಕಂದರೆ ವಿಶೇಷ ರೂಪದಲ್ಲಿ ಅಮ್ಮನ ಶಕ್ತಿ ಇದೆ ಅಂತ ಕೇಳ್ಪಟ್ಟು ನಾನು ಅಲ್ಲಿ ಹೋಗಿ ವಿಡಿಯೋ ಮಾಡ್ತಾ ಇದ್ದೀನಿ ಗೈಸ್. ಅಮ್ಮನ ವಿಶೇಷತೆಗಳು ಎಲ್ಲವನ್ನು ಸಹ ನಾನು ನೋಡಿಸ್ತಾ ಹೋಗ್ತೀನಿ. ಈ ದೇವಸ್ಥಾನ ಎಲ್ಲಿದೆ ಅಂತ ಸಹ ಹೇಳ್ತೀನಿ. ಈ ಸದ್ಯಕ್ಕೆ ಮಂಗಳಾರತಿ ತಗೊಳ್ಳಿ. ಇದು ಕನಕಪುರದಿಂದ ಒಂದು 15 ಕಿಲೋಮೀಟರ್ ಇರುವಂಥ ಒಂದು ಕೋಟಗಾರನಹಳ್ಳಿ ಅಂತ ಒಂದು ಜಾಗ ಇದೆ. ಆ ಜಾಗದಲ್ಲಿ ಈ ದೇವಸ್ಥಾನ ಇದೆ ಗೈಸ್. ನಿಮ್ಮ ಸಮಸ್ಯೆಗಳು ಏನೇ ಇರಲಿ, 100ಕ್ಕೆ 100% ಅಂತೂ ನಾನು ಎಲ್ಲ ದೇವಸ್ಥಾನಗಳ ಬಗ್ಗೆ ಹೇಳ್ತೀನಿ. ಯಾಕಂದರೆ ಆ ಸನ್ನಿಧಾನದಲ್ಲಿ ಅಮ್ಮನವರು ಕೂತಿದ್ದಾರೆ ಅಂದರೆ ದೇವರು ಅಂದರೆ 100% ಗ್ಯಾರಂಟಿ ನಮ್ಮ ಕೆಲಸಗಳಾಗುತ್ತೆ. ನಮ್ಮ ಭಕ್ತಿಯಿಂದ ನಾವು ಪೂಜೆ ಪುರಸ್ಕಾರ ಮಾಡಿದ್ರೆ ಗ್ಯಾರಂಟಿಯಾಗಿ ನಿಮ್ಮ ಕಷ್ಟಗಳೆಲ್ಲ ನೆರವೇರುತ್ತೆ ಗೈಸ್. ಇದು ಹೇಳ್ತಾ ಮುಂದಕ್ಕೆ ಇನ್ನೂ ಏನೇನಿದೆ ಎಲ್ಲವೂ ಸಹ ನಾನು ಹೇಳ್ತಾ ಹೋಗ್ತೀನಿ ಗೈಸ್. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ, ಯಾಕಂದರೆ ಎಲ್ಲ ವಿಶೇಷತೆಗಳು ತಿಳ್ಕೊಬೇಕಂದ್ರೆ ನೀವು ದಯವಿಟ್ಟು ಈ ವಿಡಿಯೋನ ಮಿಸ್ ಮಾಡಬೇಡಿ. ಬನ್ನಿ, ಇವಾಗ ಮುಂದಕ್ಕೆ ಏನೇನಿದೆ ಪೂಜಾರಿಗಳ ಹತ್ರ ಎಲ್ಲ ಕೇಳಿದ್ದೀನಿ ನಾನು, ಏನೇನು ಮಾಡ್ತಾರೆ ಇಲ್ಲಿ ಎಲ್ಲವೂ ಸಹ ನಾನು ಹೇಳ್ತಾ ಹೋಗ್ತೀನಿ ಗೈಸ್. ಎಲ್ಲ ತೋರಿಸ್ತಾ ಹೋಗ್ತೀನಿ, ಬನ್ನಿ.
ಮಹಾ ಸರ್ವಶಕ್ತಿ ದೇವಿತಾ ಜಗನ್ಜ್ಯೋತಿ ವೃಕ್ಷದೇವತೆ ದೇವಿತಾ ಜಗನ್ಜ್ಯೋತಿ kabbalamma ದೇವಿತಾ ಲೋಕಮಾತೆ ಜಗನ್ಮಾತೆ ಜಗತ್ಸ್ವರೂಪಿಣಿ ಸತ್ಕೃತ ದೇವಿತಾ ಜಗತ್ಸ್ವರೂಪಿಣಿ ಮಹಾ ಸರ್ವಶಕ್ತಿ ದೇವಿ ತಾಯಿ ಲೋಕಜನನಿ ಲೋಕಮಾತೆ ಕುಲಬಂಧುರು ಸರ್ವಾನ್ ದೇವತೆಗಳಿಗೂ ಶರಣು ತಾಯಿ ಶರಣು ಜಗತ್ಸ್ವರೂಪಿಣಿ ಮಹಾ ಸರ್ವಶಕ್ತಿ ದೇವಿ ತಾಯಿ ಜಗನ್ಮಾತೆ ದೇವಿ ತಾಯಿ ಲೋಕಮಾತೆ ದೇವಿ ತಾಯಿ ಜಗತ್ಸ್ವರೂಪಿಣಿ ಮಹಾ ಸರ್ವಶಕ್ತಿ ದೇವಿ ತಾಯಿ ಜಗನ್ಮಾತೆ.
ಗೈಸ್, ಅಮ್ಮನ ಸನ್ನಿಧಾನದಲ್ಲಿ ಹಿಂದುಗಡೆ ಹುತ್ತ ಸಹ ಬೆಳೆದಿತ್ತು. ಆ್ಯಕ್ಚುಲಿ ಒಂದು ರಾತ್ರಿಯಲ್ಲಿ 11 ಅಡಿ ಮೇಲೆ ಹುತ್ತ ಬೆಳೆದಿದ್ದಂತೆ ಸ್ವಾಮಿಗಳು ಎಲ್ಲ ಡೀಟೇಲ್ಸನ್ನು ಕೊಟ್ಟಿದ್ದಾನೆ. ಮುಂದಕ್ಕೆ ವಿಡಿಯೋದಲ್ಲಿ ನಾನು ಎಲ್ಲ ತೋರಿಸ್ತೀನಿ. ಇದು ದೇವಸ್ಥಾನ ಯಾಕಪ್ಪ ಅಷ್ಟೊಂದು ಪವರ್ಫುಲ್ kabbalamma ಂದಂದರೆ, ಇಲ್ಲೂ ಎರಡು ಶಕ್ತಿಗಳಿದೆ ಗೈಸ್. ಇಲ್ಲಿ ನಾಗ ಸಂಚಾರ ಸಹ ಆಗುತ್ತೆ ಅಂತ ಸ್ವಾಮಿಗಳು ಹೇಳಿದ್ದಾರೆ. ಎಲ್ಲವನ್ನು ಬಿಡಿಸಿ ದೇವಸ್ಥಾನದ ಎಲ್ಲ ಮಾಹಿತಿಗಳನ್ನು ಸಂಪೂರ್ಣವಾಗಿ ಕೊಡ್ತೀನಿ. ಇಲ್ಲಿಗೆ ಬಂದರೆ ಕನ್ಫರ್ಮ್ ಆಗಿ ನಿಮ್ಮ ಕೆಲಸಗಳಾಗುತ್ತೆ ಅಂತ ನನಗೂ ಒಂದು ನಂಬಿಕೆ. ಯಾಕಂದರೆ ಇಷ್ಟೊಂದು ಜನಗಳು ಬರ್ತಾರೆ, ಬಟ್ ನಾನು ಮಾರ್ನಿಂಗಲ್ಲಿ ಬೇಗ ಹೋಗಿ ವಿಡಿಯೋ ಮಾಡಬೇಕು ಅಂತ. ಯಾಕಂದರೆ ಇಷ್ಟು ದಿನ ಎಲ್ಲ ಜಾಗಗಳಲ್ಲಿ ನೀವು ಜನಗಳನ್ನೇ ನೋಡಿದರೆ, ಇಲ್ಲಿ ಜನಗಳು ಇವಾಗ ಮಾರ್ನಿಂಗಲ್ಲಿ ಇಲ್ಲ. ಶಾಂತಿಯಾಗಿ ಸ್ವಾಮಿಗಳ ಹತ್ರ ಎಲ್ಲ ಪ್ರಶ್ನೆಗಳಿಗೆ, ಅಂದರೆ ನನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಲಿ ಅಂತ ನಾನು ಈ ವಿಡಿಯೋ ಮಾಡಿದ್ದೀನಿ ಗೈಸ್. ಭಾಳ ನನಗಂತೂ ಅದ್ಭುತ ಅನ್ನಿಸ್ತು. ನೀವು ಸಹ ಒಂದು ಸರಿ ಭೇಟಿ ಕೊಡಬಹುದು. ನಿಮ್ಮದು ಏನೇ ಕಷ್ಟ ಇರಲಿ, ಸಂಪೂರ್ಣವಾಗಿ ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ನನ್ನ 100% ನಂಬಿಕೆ ಗೈಸ್. ನಾನು ಹೇಳಬಲ್ಲೆ, ಯಾಕಂದರೆ ದೇವರು ಯಾವಾಗಲೂ ತನ್ನ ಭಕ್ತರಿಗೆ ಯಾವಾಗಲೂ ಕೈ ಬಿಡಲ್ಲ. ಮನುಷ್ಯರು ಮಾತ್ರ ಯಾವಾಗ ಬೇಕಂದ್ರೆ ಅವಾಗ ಕೈ ಬಿಡ್ತಾರೆ. ನೀವು ನಂಬಿದವರೇ ನಿಮಗೆ ದ್ರೋಹ ಮಾಡ್ತಾರೆ ಅಂತ ಎಲ್ಲ ಕಡೆನೂ ನಮ್ಗೆ ಗೊತ್ತು, ನಮ್ಮ ಜೀವನ ಹೆಂಗೆ ನಡೀತಾ ಇದೆ ಅಂತ. ದೇವ್ರು ನಂಬೋದ್ರಲ್ಲಿ ಏನು ಮೋಸನೇ ಇಲ್ಲ ಗೈಸ್. ನಮಸ್ಕಾರ.
ನಮಸ್ಕಾರ
ಸ್ವಾಮಿಗಳೇ, ನಾನು kabbalamma ನ ಬಗ್ಗೆ ಜಾಸ್ತಿ ಕೇಳ್ಪಟ್ಟಿದ್ದೀನಿ. ಇಡೀ ಪ್ರಪಂಚದಲ್ಲಿ ಆ ಎಮ್ಮಂದು ಜಾಸ್ತಿ ಪವಾಡ ನಡೆಯುತ್ತೆ.
ಹೌದು.
ಆ ಪಾವಾಡದ ಬಗ್ಗೆ ನಮ್ಮ ವೀಕ್ಷಕರುಗಳಿಗೆ, ಅಂದರೆ ಭಕ್ತ ಜನಗಳು ಬರ್ತಾರಲ್ಲ ಸ್ವಾಮಿಗಳೇ, ಅವ್ರಿಗಾಗಿ ಮಾಹಿತಿ ಕೊಡಿ.
ಹೌದು, ಹೇಳ್ತೀನಿ.
ಏನು ನಮ್ಮ ಕಷ್ಟಗಳು ಅಮ್ಮನವ್ರು ಪರಿಹಾರ ಮಾಡ್ತಾರೆ, ಸಕಲ ಕಷ್ಟಗಳಂತ ಹೇಳ್ತಾರಲ್ಲ, ಅದೆಲ್ಲವೂ ಪರಿಹಾರ ಆಗುತ್ತೆ ಇಲ್ಲಿಗೆ ಬಂದರೆ. ಅದರ ಪರವಾಗಿ ಒಂದು ಮಾಹಿತಿ ಕೊಡಿ.
ಈ ಜಗನ್ಮಾತೆ ಕಬ್ಬಾಳಮ್ಮನವರು ಅಂತಂದ್ರೆ ಇಡೀ ಲೋಕಕ್ಕೆ ಗೊತ್ತು. kabbalamma ಅಂತಂದ್ರೆ kabbalamma ಶಕ್ತಿ ಬಗ್ಗೆ, ಕಬ್ಬಾಳಮ್ಮನ ಪವಾಡದ ಬಗ್ಗೆ ಎಲ್ಲರಿಗೂ ಗೊತ್ತು. ಅದ್ರ ಬಗ್ಗೆ ನಾವು ಹೇಳೋದು, ಆ ಹೆಸರೇ ಅಂದ್ರೇನೆ ಪವಾಡ. ಅದ್ರ ಬಗ್ಗೆ ನಾವು ಏನು ಹೇಳೋದಕ್ಕಾಗಲ್ಲ. ಆದ್ರೆ ಯಾರೇ ಎಂತೇ ಕಷ್ಟ ಇರಲಿ, ಏನೇ ದೋಷ ಇರಲಿ, ಅಥವಾ ಯಾವುದೇ ಮದುವೆ ಆಗಿಲ್ಲ, ಅಥವಾ ನನಗೆ ಇನ್ನ ಸಂತಾನ ಭಾಗ್ಯ ಆಗಿಲ್ಲ, ಮತ್ತೆ ನಮಗೆ ಬಿಸ್ನೆಸ್ ಲಾಸ್ ಆಗಿದೆ ಅಂತ ಎಷ್ಟೋ ಜನ ಬರ್ತಾರೆ. ಅಂತ ಬರುವಂತ ಭಕ್ತರುಗಳಿಗೆಲ್ಲ ಅಮ್ಮನವ್ರ ಅವ್ರ ಶಕ್ತಿ ಮತ್ತೆ ಅವ್ರ ಮಹಿಮೆಯನ್ನು ತೋರಿಸಿದ್ದಾರೆ.
ಹ್ಞೂ ಹ್ಞೂ
ಮತ್ತೆ ತೋರಿಸಿ ಮತ್ತೆ ಅವರೇ ಬರ್ತಾರೆ ಭಕ್ತರುಗಳು ಬಂದು ಅಮ್ಮನವರಿಂದ ನನ್ಗೆ ಈ ಥರ ಒಳ್ಳೇದಾಯ್ತು ಅಂತ ಬಂದು ಹರಕೆ ಕಟ್ತಾರೆ, ಮಡ್ಲಕ್ಕಿ ಕಟ್ತಾರೆ.
ಹ್ಞೂ ಹ್ಞೂ
ಇಲ್ಲ ಅಂತಂದ್ರೆ ನನ್ಗೇನು ಹಿಂಗಾಗಿದೆ, ನಾ ಅಮ್ಮನವರಿಂದ ಹರಕೆ ಮಾಡ್ಕೊಂಡಿದ್ದು ತಗೊಳ್ಳಿ ಸ್ವಾಮಿಗಳೇ ಅಂತ ಕೊಟ್ಟು ಹೋಗ್ತಾರೆ. ಈ ಥರ ಎಲ್ಲ ಮಾಡ್ತಾರೆ. ಅಮ್ಮನವ್ರ ಶಕ್ತಿ ಅಂತಂದ್ರೆ ಅಮ್ಮನವ್ರ ಇತಿಹಾಸನೇ ಇಲ್ಲಿ ಈಗ ನಮ್ಮ ಮೂಲ ಕಬ್ಬಾಳಮ್ಮನವ್ರು ಏನಿದ್ದಾರೆ ಸಾತ್ನೂರಲ್ಲಿ ಅದೇ ಒಂದು ಉಳ್ಳಂತ ಶಕ್ತಿ.
ಹ್ಞೂ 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 ಹ್ಞೂ
ಯಾಕೆ ಅಂತಂದ್ರೆ ಸುಮಾರು ಒಂದು 45-50 ವರ್ಷದಿಂದ ಮೂಲ ಸ್ಥಾನ ಇದು ಅಮ್ಮನವ್ರದ್ದು.
ಹ್ಞೂ ಹ್ಞೂ
ಉತ್ತದ ರೂಪದಲ್ಲಿ ಒಂದೇ ರಾತ್ರಿಲಿ ಅಡಿಗೆ ಮನೆ ಎತ್ರ ಮೇಲೆ ಇದು ನೆಲೆಗೊಂಡಿರುವಂತ ಮಹಾ ಸರ್ವಶಕ್ತಿ ದೇವಿ ಇವರು.
ಹ್ಞೂ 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 ಹ್ಞೂ
ಆಮೇಲೆ ಆ ನಂತರ ನಾವು ಅಮ್ಮನವರ ಹಿಂದೆಗಡೆ ಉತ್ತನ ಹಾಗೆ ಉಳಿಸಿ ಅಮ್ಮನವರ ಮುಂದೆಗಡೆ ವಿಗ್ರಹ ಪ್ರತಿಷ್ಠಾಪನೆ ಮಾಡಿದೀವಿ. ಸುಮಾರು ಒಂದು 45 ವರ್ಷಗಳ ಇತಿಹಾಸ ಇದೆ ಅಮ್ಮನವ್ರದ್ದು ದೇವಸ್ಥಾನ, ಮೂಲ ದೇವಸ್ಥಾನ. ಮತ್ತೆ ಬರುವಂತ ಭಕ್ತರುಗಳು ಮಂಗಳವಾರ, ಶುಕ್ರವಾರ ಮತ್ತೆ ಭಾನುವಾರ, ಅಮಾವಾಸ್ಯೆ ಹುಣ್ಣಿಮೆ ಜಾಸ್ತಿ ಬರ್ತಾರೆ.
ಹ್ಞೂ ಹ್ಞೂ
ಮತ್ತೆ ವಿಶೇಷ ಪೂಜೆಗಳು ಇರ್ತವೆ.
ಹ್ಞೂ
ಅವತ್ತು ಬಂದು ಹರಕೆಗಳು ಕಟ್ಕೊಂತಾರೆ, ಈ ತರ ಮಡ್ಲಕ್ಕಿ ಕೊಡ್ತಾರೆ.
ಹ್ಞೂ ಹ್ಞೂ
ಅಮ್ಮನವ್ರಿಗೆ ಈ ತರ ಮಾಡ್ತಾ ಇದೀವಿ, ಒಂದು ನಮ್ಗೆ ಈ ತರ ಏನಾದ್ರು ಪರಿಹಾರ ಇದ್ರೆ ಹೇಳಿ ಗುರುಗಳೇ, ಈ ತರ ಪೂಜೆ ಪುಸ್ತಕಗಳು ಮಾಡ್ತೀವಿ, ಇಲ್ಲ ಅಮ್ಮನವ್ರನ್ನ ನಾವು ಕರ್ಕೊಂಡು ಹೋಗ್ತೀವಿ ಮನೆಗಳಿಗೆ, ಈ ತರ ಎಲ್ಲ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಬಂದು ಆ ತರ ಎಲ್ಲ ಸುಮಾರು ಜನಕ್ಕೆ ಒಳ್ಳೇದಾದ ತಕ್ಷಣ ಬರ್ತಾರೆ, ಇಮಿಡಿಯೇಟ್ಲಿ ಬರ್ತಾರೆ. ಯಾರೋ ದೇವ್ರಿಗೆ ಸುಳ್ಳು ಹೇಳ್ಬಿಟ್ಟು ಅಥವಾ ನಾನು ಹರಕೆ ಕಟ್ಕೊಂಡು ನಾನು ಬರಲ್ಲ ಮಾಡಲ್ಲ ಅಂತಂದ್ರೆ ಅವರು ಬಿಡಲ್ಲ.
ಹ್ಞೂ
ಅಥವಾ ಸುಮ್ಮನೆ ಇದ್ರೆ ಇವರು ಬಿಡಲ್ಲ. ಈ ತರ ಎಲ್ಲ ಇರುತ್ತೆ ಅಮ್ಮನವ್ರ ಶಕ್ತಿ ಏನು ಅಂತಂದ್ರೆ.
ಹ್ಞೂ ಹ್ಞೂ
ಇನ್ನೊಂದು ಏನಂದ್ರೆ ವಿಶೇಷತೆ ಅಮ್ಮನವ್ರು ಏನು ಅಂತಂದ್ರೆ, ಅಮ್ಮನವ್ರು ಇಲ್ಲಿ ಉಗ್ರ ರೂಪದಲ್ಲಿ ಇರೋದ್ರಿಂದ ಶಾಂತಿ ಸ್ವರೂಪಿಣಿ ಅಂದ್ರೆ ಯಾರೇ ಎಂತ ದೊಡ್ಡ ಕಷ್ಟ ಆಗಿರ್ಲಿ ಅಥವಾ ಬಿಸ್ನೆಸ್ ಫೀಲ್ಡ್ ಆಗಿರ್ಲಿ ಅಥವಾ ಮನೆ ಸಂಸಾರಿಕ ತೊಂದರೆಗಳಾಗಿರ್ಲಿ, ಯಾವುದೇ ರೀತಿ ಆಗಿರ್ಲಿ, ಇಲ್ಲಿ ಬಂದ ಮೇಲೆ ನನ್ಗೆ ಒಳ್ಳೇದಾಗಿದೆ ಅಮ್ಮ, ನಾನು ಇಲ್ಲಿಂದ ನಾನು ಬದುಕ್ತಾ ಇದ್ದೀನಿ, ನನ್ಗೊಂದು ದಾರಿ ತೋರಿಸಿದ್ಯಾ, ನನ್ನ ಕುಟುಂಬ ಉಳಿಸಿದ್ಯಾ, ನನ್ನ ಗಂಡ ಎಲ್ಲೋ ಹೊಂಟೋಗಿದ್ರು, ಅವರು ಬಂದವ್ರು ನನ್ನ ಜೀವನ ಮಾಡ್ತಾ ಇದೀನಿ, ನನ್ನ ಮಕ್ಕಳು ಒಳ್ಳೆ ಬುದ್ಧಿ ಕಲಿತಿರ್ಲಿಲ್ಲ, ಈಗ ಕಲ್ತ್ಕೊಂಡು ಏನೋ ಮಾಡ್ತಾ ಇದಾರೆ, ನನ್ನ ಮಕ್ಕಳು ವಿದ್ಯಾಭ್ಯಾಸ ಚೆನ್ನಾಗಿದೆ ಅಂತ ಈ ತರ ಎಲ್ಲ ಬಂದು ಅಮ್ಮನವ್ರಿಗೆ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಞೂ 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 ಇನ್ನು ಆ್ಯಕ್ಚುಲಿ ಇಲ್ಲಿಗೆ ಬರಬೇಕಂದ್ರೆ ಹೆಂಗೆ ಬರಬೇಕು?
ಹ್ಮ್
ಬ್ಯಾಂಗ್ಳೂರಿಂದ ಹೆಂಗೆ ಬರಬೇಕು? ಸ್ವಲ್ಪ ಅಡ್ರೆಸ್ ಹೇಳಿ.
ಇಲ್ಲಿ ಬ್ಯಾಂಗ್ಳೂರಿಂದ ಒಂದು ಬಿಡದಿಯಿಂದ ಮಿನಿಮಮ್ ಒಂದು 10-15 ಕಿಲೋಮೀಟ್ರು, ರಾಮನಗರ ಮಾಗಡಿ ಮಧ್ಯೆ ಇರುವಂತ ಸ್ಥಳ ಇದು.
ಹ್ಞೂ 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 ಹ್ಞೂ
ಇಳಿದ್ಬಿಟ್ಟು ಬಸ್ ಸ್ಟ್ಯಾಂಡ್ ಅಲ್ಲೇ ಇರುವಂತ ದೇವಸ್ಥಾನ ಇದು.
ಹ್ಞೂ ಹ್ಞೂ
ಮಾಗಡಿಯಿಂದ ಬಂದ್ರು 15 ಕಿಲೋಮೀಟ್ರು, ಮಾಗಡಿಯಿಂದ ಬಂದ್ರು 15 ಕಿಲೋಮೀಟ್ರು.
ಹ್ಞೂ ಹ್ಞೂ
ಮತ್ತೆ ಬಸ್ಸು ಸೌಕರ್ಯನು ಅರ್ಧ ಅರ್ಧ ಗಂಟೆಗೂ ಬಸ್ಸು ಸೌಕರ್ಯನೂ ಇದೆ.
ಹ್ಞೂ
ಸಂಜೆ ರಾತ್ರಿ 9 ಗಂಟೆವರೆಗೂ ಬಸ್ ಸೌಕರ್ಯನೂ ಇದೆ.
ಹ್ಞೂ
ಬರೋಂಥವ್ರು ಯಾಕೆ ಮಾಗಡಿಯಿಂದ ಆದ್ರೂ ಬರ್ಬೋದು, ಈ ಕಡೆ ತುಮಕೂರು ಮಧುಗಿರಿ ಈ ಕಡೆಯಿಂದ ಬರ್ಬೋದು, ಬೆಂಗಳೂರು ಮೈಸೂರು ಆ ಕಡೆಯಿಂದ ಬಂದ್ರು ರಾಮನಗರದಿಂದ ಬರ್ಬೋದು. ಈ ತರ ಬಸ್ ಸೌಕರ್ಯ ಏನಿದೆ.
ಹೌದು ಸ್ವಾಮಿ.
ಮತ್ತೆ ಅನುಕೂಲತೆ ಇದೆ. ಇಳಿದ್ಬಿಟ್ಟು ದೇವಸ್ಥಾನ ಹುಡುಕ್ಬೇಕು, ಮತ್ತೆ ಎಲ್ಲೋ ಇದೆ ನಡ್ಕೊಂಡು ಹೋಗ್ಬೇಕು, ಆಟೋ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಏನೂ ಇಲ್ಲ.
ಹ್ಞೂ ಹ್ಞೂ
ಬಸ್ಸಲ್ಲಿ ಬಂದ್ರು ಓಕೆ, ಕಾರಲ್ಲಿ ಬಂದ್ರು 15 ಕಿಲೋಮೀಟರ್, ಮಾಗಡಿಯಿಂದ ಬಂದ್ರು 15 ಕಿಲೋಮೀಟರ್, ರಾಮನಗರದಿಂದ ಬಂದ್ರು 15 ಕಿಲೋಮೀಟರ್ ಮಧ್ಯೆ ಇದೆ.
15 ಕಿಲೋಮೀಟರ್. ಓಕೆ ಓಕೆ ಸ್ವಾಮಿ, ಇನ್ನೊಂದು ಮಾತೇನೆಂದರೆ,
ಹ್ಮ್ ಹ್ಮ್
ಎಷ್ಟು ವಾರಗಳು ಒಂದೊಂದು, ಇವಾಗ ಪ್ರತಿಯೊಂದು ದೇವಸ್ಥಾನಕ್ಕೂ ಒಂದೊಂದು ಇದಿರ್ತದೆ.
ಹ್ಮ್
ಇವಾಗ ಅಮ್ಮನವ್ರ ದೇವಸ್ಥಾನಕ್ಕೆ ಏನಾದರೂ ಹರಕೆ ಕೊಟ್ಕೊಂಡು ಎಷ್ಟು ವಾರಗಳು ಬರಬೇಕು?
ಹರಕೆಗೆ ಕೆಲವ್ರು ಹೇಳ್ತಾರೆ 9 ವಾರ ಬರಬೇಕು, 10 ವಾರ ಬರ್ಬೇಕು ಅಂತೆಲ್ಲ ಹೇಳ್ತಾರೆ.
ಹಾಂ ಹಾಂ
ಹಾಗೇನಿಲ್ಲ, ಅಮ್ಮನವರು ಬರ್ಬೇಕು, ಅವ್ರಿಗೆ ಇಷ್ಟ. ಕೆಲವರು ಒಂದ್ ಬಾರಿ ಬರ್ತಾರೆ, ದೂರದಿಂದ ಬರ್ತಾರೆ, ಎಲ್ಲೋ ಸುಮಾರು ಒಂದು 100 200 ಕಿಲೋಮೀಟರ್ 200 ಕಿಲೋಮೀಟರ್ ಬರ್ತಾರೆ.
ಹ್ಞೂ
ಫ್ಯಾಮಿಲಿ ಪ್ರಾಬ್ಲಮ್ ಇದೆ ಗುರುಗಳೇ, ನಾವೇನು ಬರೋದಕ್ಕಾಗಲ್ಲ, ಸೌಕರ್ಯ ಇಲ್ಲ ಅಂತಾರೆ.
ಹ್ಞೂ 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 ಹ್ಞೂ
ಒಂದ್ ಬಾರಿ ಬಂದು ಅಮ್ಮನವರು ದರ್ಶನ ಮಾಡ್ಕೊಂಡು ಅವ್ರ ಇಷ್ಟಾರ್ಥ ನೆರವೇರ್ತಾರೆ.
ಹ್ಞೂ
ಅಮ್ಮನವ್ರು ನೀವ್ ಏನ ಹರಕೆ ಕಟ್ಕೊಳ್ಳಿ, ನಿಮ್ಗೆ ಒಳ್ಳೇದಾದ್ಮೇಲೆ ಮತ್ತೆ ಬನ್ನಿ.
ಹ್ಞೂ ಹ್ಞೂ ಹ್ಞೂ
ನೀವು ಬಂದು ಒಳ್ಳೇದಾಗುತ್ತೆ ಅಮ್ಮನವರಿಂದ ನೋಡಿ, ಅಮ್ಮನವ್ರ ಶಕ್ತಿ ಪವಾಡ ನೋಡಿ.
ಹ್ಞೂ ಹಾಂ
ಯಾಗಿ ನಾವ್ ಹೇಳೋದು ಬಾಯಲ್ಲಿ ಹೇಳಿದ್ರೆ ಅದು ಸುಲಭ, ಅದು ಆ ದೇವ್ರ ಬಗ್ಗೆ ನಾವ್ ಹೇಳೋದಕ್ಕೆ ಆಗಲ್ಲ.
ಹ್ಞೂ
ಕಬ್ಬಾಳಮ್ಮನವ್ರ ಬಗ್ಗೆ ಒಂದ್ ಬಾರಿ ಬಂದು ಅಮ್ಮನವರ ಶಕ್ತಿ ಅದನ್ನ ನೀವು ನೋಡಿ, ಅಮ್ಮನವ್ರ ಬಗ್ಗೆ ಪವಾಡ ಗೊತ್ತಾದ್ಮೇಲೆ ಮತ್ತೆ ನೀವೇ ಬರ್ತೀರ ಹುಡಿಕೊಂಡು. ಈ ತರ ಇದೆ. ಕೆಲವರು 3 ವಾರ, 4 ವಾರ, 5 ವಾರ, ಅದು ನಮ್ಗೆ ಆ ತರ ಏನಿಲ್ಲ ಪಾಪ, ಎಲ್ಲ ದೂರದಿಂದ ಬರ್ತಾರೆ, ಅವ್ರನ್ನ ಬನ್ನಿ ಅಂತ ನಾವು ಕರೆಯೋದಕ್ಕಾಗಲ್ಲ.
ಹ್ಞೂ
ಅವ್ರಿಗೇನ್ ಸೌಕರ್ಯತೆ ಇರುತ್ತೋ ಪಾಪ, ಇಲ್ಲ ಹಣಕಾಸಿನ ಸಮಸ್ಯೆ ಇರುತ್ತೋ, ಫ್ಯಾಮಿಲಿ ಸಮಸ್ಯೆ ಇರುತ್ತೋ, ಹೇಳೋದಕ್ಕಾಗಲ್ಲ.
ಹೌದೌದು. ಹ್ಞೂ
ಒಂದ್ ಬಾರಿ ಬನ್ನಿ ನೋಡಿ, ನಿಮ್ಗೆ ಅನುಕೂಲತೆ ಅಮ್ಮನವ್ರ ಶಕ್ತಿ ಪವಾಡದ ಬಗ್ಗೆ ನಿಮ್ಗೆ ಗೊತ್ತಾಯ್ತಾ, ಅಥವಾ ನೀವು ಅಮ್ಮನವ್ರು ನಿಮ್ಗೆ ಕೆಲಸ ಮಾಡ್ಕೊಟ್ರಾ, ಮತ್ತೆ ಬಂದು ಅಮ್ಮನವ್ರಿಗೆ ಏನಿದೆ ಹರಕೆ ಅದನ್ನ ಅಥವಾ ಏನಾದ್ರೂ ನಿಮ್ಮ ಇಷ್ಟಾರ್ಥ ಏನಿದೆಯೋ ಅಮ್ಮನವ್ರಿಗೆ ಅರ್ಪಣೆ ಮಾಡಿ ಅಂತ ನಾನು ಹೇಳ್ಬೋದು.
ಸರಿ ಸ್ವಾಮಿಗಳೇ, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ಭಾಳ ಧನ್ಯವಾದಗಳು ನಿಮಗೆ.
ಹ್ಮ್.
ನಮಸ್ಕಾರ.
ಸ್ವಾಮಿಗಳೇ, ಇಲ್ಲಿ ಉತ್ಥ ಇದೆ, ಅಮ್ಮನವರು ಮುಂದೆ ಇದ್ದಾರೆ.
ಹೌದು,
ಇದಕ್ಕೂ ಅದಕ್ಕ ಏನು ಈ ಭಗವಂತ ಮೂಲ ದೇವರು ಇವರ ಇಲ್ಲ ಅಮ್ಮನ?
ಅಮ್ಮನವರು ಇಲ್ಲಿ ಈ ಮೂಲ ದೇವತೆ ಇವರೇನೆ.
ಹ್ಮ್
ಅಂದ್ರೆ ಭಕ್ತರುಗಳಿಗೆ ನಾವು ಅದನ್ನ ದರ್ಶನ ಹಿಂದೆ ಈ ಕಡೆ ಅಗ್ನಿಮೂಲೆಯಲ್ಲಿ ಹುಟ್ಟಿರೋದ್ರಿಂದ ಅಮ್ಮನವರು ಈ ಪಶ್ಚಿಮ ಭಾಗದಲ್ಲಿ ಮಖ ಮಾಡ್ಕೊಂಡಿರೋದ್ರಿಂದ ರುದ್ರ ರೂಪದಲ್ಲಿ ಇರೋದ್ರಿಂದ ಅಮ್ಮನವ್ರ ಶಕ್ತಿ ಅಂತಂದ್ರೆ ಈ ಒಂದೇ ರಾತ್ರಿಲಿ ಉತ್ತದ ರೂಪದಲ್ಲಿ ಒಂದೇ ರಾತ್ರಿಲಿ 10 ಅಡಿ ಉದ್ದಕ್ಕೆ ಒಂದೇ ರಾತ್ರಿ ಬೆಳೆದಿರೋಂಥದ್ದು ಇದು.
ಹ್ಮ್ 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 ಹ್ಮ್
ಇಡೀ ಗ್ರಾಮ ಜನಕ್ಕೆ ಗೊತ್ತು. ಮತ್ತೆ ನಮ್ಮ ಪೂರ್ವಿಕರು ಮಾಡ್ತಾ ಇದ್ರು, ನಮ್ಮ ಅಜ್ಜಿ ಮಾಡ್ತಾ ಇದ್ರು, ನಮ್ಮ ತಂದೆ ಮಾಡ್ತಾ ಇದ್ರು, ನಮ್ಮ ಚಿಕ್ಕಪ್ಪ ಮಾಡ್ತಾ ಇದ್ರು.
ಹ್ಮ್
ಆ ನಂತರ ನಾನು ಮಾಡ್ತಾ ಇದ್ದೀನಿ.
ಹ್ಮ್
ಕೇರಳದಲ್ಲಿ ವಿದ್ಯೆ ಸಿದ್ಧಿಗಳು ಸಾಧನೆ ಮಾಡಿಕೊಂಡು ಮತ್ತೆ ಕೆಲವೊಂದು ಕೇರಳದಲ್ಲಿ ಮತ್ತೆ ಕೊಳ್ಳೇಗಾಲದಲ್ಲಿ ಕೆಲವೊಂದು ವಿದ್ಯೆಗಳನ್ನ ಸಿದ್ಧಿ ಸಾಧಕ ಮಾಡ್ಕೊಂಡು ಅಮ್ಮನವ್ರನ್ನ ನಾನು ನನಗೆ ಕನಸು ರೂಪದಲ್ಲಿ ಬಂದು ಈ ತರ ನೀನು ಸೇವೆ ಮಾಡಪ್ಪ.
ಹ್ಮ್ ಹ್ಮ್ ಹ್ಮ್
ನಾನು ಬಿಲ್ಡಿಂಗ್ ಕಾಂಟ್ರಾಕ್ಟ್ ಕೆಲಸ ಮಾಡಿಸ್ತಾ ಇದ್ದೆ, ಮೂಲತಃ ನಾನು ಕೆಲಸ ಮಾಡಿಸ್ತಾ ಇದ್ದೆ, ಬಿಲ್ಡಿಂಗ್ ವುಡ್ ವರ್ಕ್ ಕಾಂಟ್ರಾಕ್ಟ್ ಮಾಡಿಸ್ತಾ ಇದ್ದೆ.
ಹ್ಮ್ ಹ್ಮ್
ಆದ್ರೆ ಅಮ್ಮನವರು ನನಗೆ ಕನಸು ರೂಪದಲ್ಲಿ ಬಂದು ನೀನು ನಾನು ಸೇವೆ ಮಾಡ್ಬೇಕಣಪ್ಪ. ನಾನು ಅದನ್ನ ಕೇಳಿದೆ, ಸೇವೆ ಮಾಡೋದಕ್ಕೆ ಮತ್ತೆ ನನಗೆ ಮತ್ತೆ ನನ್ನ ಸಂಸಾರ ಇದೆ, ನಾನು ಇದಕ್ಕೆಲ್ಲ ಏನ್ ಮಾಡೋದು ಅಂದ್ರೆ ನಾನು ಇದಕ್ಕೆ ನಿನ್ಗೆ ದಾರಿ ತೋರಿಸ್ಕೊಡ್ತೀನಪ್ಪ ನಿನ್ಗೆ.
ಹಾಂ ಹಾಂ.
ನೀನು ಬರುವಂತ ಭಕ್ತರೊಳಗೆ ನಿನ್ಗೆ ಆ ಯೋಗ ಇದೆ, ನಾನು ಸೇವೆ ಮಾಡೋಷ್ಟು ನಿನ್ಗೆ ಯೋಗ ಇದೆ, ಆ ಯೋಗನ ನೀನು ನಾಲ್ಕು ಜನಕ್ಕೆ ಉಪಯುಕ್ತವಾಗಿ ಮಾಡು ಅಂತ ಹೇಳಿದ್ರು. ಅವತ್ತಿನ ನಾನು ಅಮ್ಮನವ್ರು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬರುವಂತವ್ರಿಗೆ ಒಳ್ಳೇದ್ ಮಾಡ್ತಾ ಇದಾರೆ ತಾಯಿ. ಮತ್ತೆ ಅಮ್ಮನವ್ರ ದರ್ಶನ ಏನಂದ್ರೆ ಅಮ್ಮನವ್ರ ಒಳಗಡೆ ನಾವು ಪ್ರವೇಶ ಇಲ್ಲ ಭಕ್ತರುಗಳಿಗೆ, ಈಚೆ ಇದೆ. ಅಮ್ಮನವ್ರ ಉತ್ತದ ರೂಪದಲ್ಲಿ ಯಾರು ಬೇಕಾದ್ರೂ ಬಂದು ನೋಡ್ಬೋದು. ಅಮ್ಮನವ್ರ ಶಕ್ತಿ ಮತ್ತೆ ಉತ್ತ ಹೇಗಿದೆ ಮತ್ತೆ ವಿಗ್ರಹನು ಎರಡು ಒಂದೇ ಗೋಡೆಯಲ್ಲಿ ನಾವು ಇದನ್ನು ಮಾಡಿದೀವಿ. ಈ ಶಕ್ತಿನೋ ಅಮ್ಮನವ್ರ ಶಕ್ತಿನೋ ಎರಡು ಶಕ್ತಿ ಸೇರಿದಾಗ ಅಮ್ಮನವ್ರ ಮೂಲ ಶಕ್ತಿ ಎಂತದ್ದು ಅಂತ ಅವ್ರಿಗೆ ಗೊತ್ತಾಗುತ್ತೆ.
ನೀವು ಹೇಳಿದ್ರೆ ಅದು ಸರಿ ಬರೋದು
ಅಮ್ಮನವ್ರು ಇಲ್ಲಿ ಬಂದು ಬೇವನಟ್ಟಿ ಕಾಳು ರೂಪದಲ್ಲಿ kabbalamma ನ ಮೊದಲನೇ ರೂಪ ಇವರು. ಇಲ್ಲಿ ಹೆಂಗಿದೆ ಅಂದ್ರೆ ಉಗ್ರ ರೂಪ ಅಮ್ಮನವರು. ಯಾವುದೇ ರೀತಿ ಹರಕೆಗಳಾಗಿರ್ಬೋದು ಅಥವಾ ನಿಮ್ದು ಯಾವುದೇ ಅಥವಾ ಏನೇ ಸಮಸ್ಯೆಗಳಾಗಿರ್ಬೋದು, ಈ ಕೆಲವರು ಒಂದು ಬಾರಿ ಬಂದು ನಾನು ಹರಕೆ ಕಟ್ಟೋಗ್ತೀನಿ, ಒಳ್ಳೇದಾದ್ಮೇಲೆ ಮತ್ತೆ ನಾನು ಬರ್ತೀನಿ ಗುರುಗಳೇ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅಂಥ ಟೈಮಲ್ಲಿ ನಾವು ಇಲ್ಲಿ ಬಂದಂಥ ಭಕ್ತರುಗಳು ಹರಕೆ ಕಟ್ಬಿಟ್ಟು ಹೋಗ್ತಾರೆ. ಅವ್ರು 51, 101 ಅವ್ರ ಇಷ್ಟಾರ್ಥ ಏನಿದೆ ಅದನ್ನು ಬಂದು ಕಟ್ಟೋಗ್ತಾರೆ. ಬಂದು ನೆಕ್ಸ್ಟ್ ಒಂದು ವಾರಕ್ಕೆ ಬಂದ್ಬಿಟ್ಟು ಗುರುಗಳೇ ನಾನು ಕಟ್ಟೋದು ಒಂದು ವಾರಕ್ಕೆ ನನಗೆ ಒಳ್ಳೇದಾಗೋಯ್ತು, ನಾವು ಚೆನ್ನಾಗಿದ್ದೀವಿ, ನನ್ನ ಕುಟುಂಬ ಚೆನ್ನಾಗಿದೆ ಅಂತಾರೆ. ಎಷ್ಟೋ ಜನ ಬಿಸ್ನೆಸ್ ಮುಳುಗೋಗಿತ್ತು ನಮ್ಮದು, ಏನೋ ಇದಾಗಿದೆ ಅನ್ಕೊಂತಾರೆ. ಎಷ್ಟೋ ಜನ ಹೇಳ್ಬೋದು 10 ರೂಪಾಯಿ ಕಟ್ಬಿಟ್ರೆ 100 ರೂಪಾಯಿ ಕಟ್ಬಿಟ್ರೆ ನಮ್ದೆಲ್ಲ ಸರೋಗ್ಬಿಡ್ತಾ, ಲಕ್ಷಾಂತರ ರೂಪಾಯಿ ಸರೋಗ್ಬಿಡ್ತಾ ಅಂತ ಹೇಳ್ಬೋದು. ಆದರೆ ದೇವ್ರ ಶಕ್ತಿ ಮುಂದೆ ಯಾವುದು ದೊಡ್ಡದಲ್ವಲ್ಲ, ದೇವ್ರ ಶಕ್ತಿ ಮುಂದೆ ಯಾವುದೂ ದೊಡ್ಡದಲ್ಲ.
ಹೌದು.
1 ರೂಪಾಯಿನೋ ದೇವ್ರದೇನೆ, 10 ರೂಪಾಯಿ ಆದ್ರೂ ದೇವ್ರೇನೆ, 100 ರೂಪಾಯಿ ಆದ್ರೂ ದೇವ್ರೇ ಅಂತಾನೆ. ಅದನ್ನ
ಅಂದರೆ ಇಲ್ಲಿ ಕಟ್ಟಿದಾರಲ್ಲ ಮುಡುಪುಗಳೆಲ್ಲ, ಇದು 1 ರೂಪಾಯಿ ಕಾಯಿನ್ ಕಟ್ಟಿದಾರಾ ಇಲ್ಲ ಅಂದರೆ ಏನು ಅದು?
ಹೌದು. ಕೆಲವರು 101 ರೂಪಾಯಿ ಕಟ್ಟಿದ್ದಾರೆ, ಕೆಲವರು 1 ರೂಪಾಯಿ ಕಟ್ಟಿದ್ದಾರೆ, ಕೆಲವರು 10 ರೂಪಾಯಿ ಕಟ್ಟಿದ್ದಾರೆ, ಕೆಲವರು 51 ರೂಪಾಯಿ ಕಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಕೆಲವೊಂದು ಬಿಚ್ಚಿಟ್ಟಿದ್ದೀವಿ ಮಳೆಯಲ್ಲೆಲ್ಲ ಇದಾಗುತ್ತೆ ಅಂದ್ಬಿಟ್ಟು, ಈ ಥರ ಎಲ್ಲ ಇದೆ.
ಹಾಂ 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 ಹಾಂ. ಹೌದಾ? ಮೊದಲ ಬಳೆಗಳು ಕಟ್ಬಿಟ್ಟು ಹೋಗ್ತಾರೆ.
ಬಳೆಗಳು ಕಟ್ತಾರೆ. ಕೆಲವರು ಸಂತಾನ ಭಾಗ್ಯ ಇಲ್ಲ, ಮಕ್ಕಳು ಸಂತ ಇದಿಲ್ಲ ಅಂತಾನೆ ತೊಟ್ಲು ಕಟ್ತಾರೆ, ಅಥವಾ ಇಲ್ಲ ಬಳೆಗಳು ಕಟ್ಬಿಟ್ಟು ಹೋಗ್ತಾರೆ.
ಹ್ಞೂ. ಓಕೆ ಓಕೆ.
ಇಲ್ಲ ಅಂತಂದ್ರೆ ನನ್ನ ಮದುವೆನೇ ಆಗಿಲ್ಲ, ಸುಮಾರು ವರ್ಷ, 5-6 ವರ್ಷ, ಸುಮಾರು ವರ್ಷ ಆಯಿತು ಅಂತಂಗ ಒಂದು ಚಿನ್ನದ ತಾಲಿನೋ ಇಲ್ಲ ಬೆಳ್ಳಿ ತಾಲಿನೋ ತಗೊಬಂದು ಅಮ್ಮನವ್ರಿಗೆ ಇಲ್ಲಿ ಕಟ್ಟಿ ಅದನ್ನು ಪೂಜೆ ಮಾಡಿಸಿದ್ರೆ ಅವರಿಗೆ ಸತತವಾಗಿ ಖಂಡಿತವಾಗ್ಲೂ 3 ತಿಂಗಳು 6 ತಿಂಗಳು ಒಂದು 5 ತಿಂಗಳೊಳಗಡೆ ಆದ್ರೂ ಮದುವೆ ಸೆಟ್ಟಾಗಿ ಮದುವೆ ಆಗುತ್ತೆ, ಸಂತಾನ ಭಾಗ್ಯ ಆಗುತ್ತೆ.
ಹ್ಞೂ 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 ಹಾಂ
ಎಷ್ಟೋ ವರ್ಷ 10-15 ವರ್ಷ ಆಗದೇ ಇರುವಂಥ ಮಕ್ಕಳು ಈಗ 15 ವರ್ಷ ಆಯಿತು ಮಕ್ಕಳಾಗಿಲ್ಲ, 10 ವರ್ಷ ಆಯಿತು ಅಂತ ಮಕ್ಕಳಾಗಿಲ್ಲ ಅಂತಾರೆ.
ಹಾಂ
ಎಷ್ಟೋ ಟ್ರೀಟ್ಮೆಂಟ್ ತೊಗೊತಾರೆ, ಏನೇನೋ ಮಾಡ್ತಾರೆ.
ಹ್ಞೂ
ಆದರೆ ಇಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಅಮ್ಮನವ್ರಿಗೆ ಒಂದು ಮಡ್ಲಕ್ಕಿ ಕಟ್ಟಿ, ಇಲ್ಲಿ ಅಮ್ಮನವ್ರಿಗೆ ಹರಕೆ ಕಟ್ಟಿ ಒಂದು ತಾಲಿ ಭಾಗ್ಯನೋ ಅಥವಾ ಇನ್ನೊಂದು ಬಳೆನೋ ಅಥವಾ ಅವ್ರ ಇಷ್ಟಾರ್ಥ, ನಾವೇನು ಇದು ಇಷ್ಟೇ ಮಾಡಿ ಅಷ್ಟೇ ಮಾಡಿ ಇದೇ ಮಾಡಿ ಅಂತ ಏನು ಹೇಳಲ್ಲ.
ಹ್ಞೂ.
ಬಂದು ಅಮ್ಮನವ್ರಿಗೆ ಇದು ಬಾಗಣ ಅರ್ಪಿಸಿ ಅಮ್ಮನವ್ರಿಗೆ ಇಲ್ಲಿ ಹರಕೆ ಕಟ್ಕೊಂಡ್ರೆ ಸಾಕು, ಪರಿಪೂರ್ಣವಾಗಿ ಅವರ ಶಕ್ತಿನೇ ನೀವೇ ನೋಡ್ತೀರಾ.
ಆಮೇಲೆ ಇಲ್ಲಿ ವಿಶೇಷವಾಗಿ ಏನಂದ್ರೆ ಜನಗಳು ಬರೋ ಜನಗಳ ಹತ್ರ ನಾನು ಕೇಳಿದ್ದೀನಿ, ಇಲ್ಲಿ ಸರ್ಪ ಸಂಚಾರ ಆಗುತ್ತೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಹೌದು, ಖಂಡಿತವಾಗ್ಲೂ ಇಲ್ಲಿ ಸರ್ಪ ಸಂಚಾರ ಇದೆ. ಪ್ರತಿನಿತ್ಯನೂ ಬರ್ತಾರೆ ಅಮ್ಮನವ್ರ ಭಕ್ತರುಗಳು. ಬಂದವ್ರಿಗೂ ಯಾವಾಗಾರು ಒಂದು ದರ್ಶನ ನೀಡ್ತಾರೆ. ಮತ್ತೆ ಒಳಗಡೆ ಹೋಗ್ತಾ ಇರೋದ್ರಿಂದ ಪ್ರತಿನಿತ್ಯ ನಾವು ಹಾಲು ಎಲ್ಲ ಇಡ್ತೀವಲ್ವ, ಬರ್ತದೆ ಅಮ್ಮನವ್ರು. ಮತ್ತೆ ಅಂದ್ರೆ ಜನಗಳಿಗೆ ಸಾಮಾನ್ಯವಾಗಿ ಈ ಒಂದು 15 ದಿನಕ್ಕೋ ಒಂದು ತಿಂಗಳಿಗೋ ಈ ತರ ಒಬ್ರು ಸಾಮಾನ್ಯವಾಗಿ ಕಾಣುತ್ತೆ. ಯಾರೋ ಈಗ ನಾವು ದೇವಸ್ಥಾನ ಹತ್ರ ದೀಪ ಹಚ್ಚೋಕ್ ಬರ್ತಾರೆ ಅಥವಾ ಕರ್ಪೂರ ಹಚ್ಚೋಕ್ ಬರ್ತಾರೆ. ಆ ಎಷ್ಟೋ ಜನ ಗಾಬರಿ ಮಾಡ್ಕೊಂಡು ಊರಲ್ಲಿ ನಮ್ಮ ಗ್ರಾಮ ಜನಗಳೇ ಎದುರ್ಕೊಂಡಿದ್ದಾರೆ. ಸರ್ಪ ಸಂಚಾರ ಒಂದಲ್ಲ ಎರಡಿದೆ. ಅಮ್ಮನವರು ಇಲ್ಲಿ ಸರ್ಪ ಸಂಚಾರ ಇರೋದ್ರಿಂದನೇ ಅಮ್ಮನವ್ರಿಗೆ ಶಕ್ತಿ.
ಹ್ಞೂ ಹ್ಞೂ ಓಕೆ ಓಕೆ.
ಮತ್ತೆ ಬರುವಂತ ಭಕ್ತರುಗಳಿಗೆ ಆ ಶಕ್ತಿ ರೂಪದಲ್ಲಿ ಮತ್ತೆ ಸರ್ಪ, ಜೋಡಿ ಸರ್ಪ ಏನಿದೆ ಇಲ್ಲಿ, ಮತ್ತೆ ಅಮ್ಮನವ್ರು ಇಲ್ಲಿ ಶಕ್ತಿ ಮತ್ತೆ ಜೋಡಿ ಸರ್ಪದಿಂದನೇ ಅಮ್ಮನವ್ರಿಗೆ ಇಲ್ಲಿ ಕೆಲವೊಂದು ಅವರು ಕಷ್ಟ ಕಲ್ಪನೆಗಳಾಗಿರ್ಬೋದು ಅಥವಾ ಕೆಲವೊಂದು ಪರಿಹಾರ ಆಗ್ತಿರೋದ್ರು ಅದೇ ಶಕ್ತಿ.
ಹ್ಞೂ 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 ಹ್ಞೂ
ನೀವು ಕೇಳಿದ್ದು ತುಂಬಾ ಒಳ್ಳೇದಾಯ್ತು. ನಾಲ್ಕು ಜನಕ್ಕೆ ಎಷ್ಟೋ ಜನ ಕೇಳ್ಬೋದು, ಸರ್ಪ ನಾವು ನೋಡಕ್ಕಾಗುತ್ತಾ ನಾವು ನೋಡಕ್ಕಾಗುತ್ತಾ ಅಂತ.
ಹ್ಞೂ.
ಅಮ್ಮನವರು ಯಾವಾಗ ದರ್ಶನ ನೀಡಬೇಕು, ಯಾವ ಭಕ್ತರು ನೀಡಬೇಕು ಅಂತ ಖಂಡಿತವಾಗ್ಲೂ ಅವರೇ ನಿರ್ಧಾರ ಮಾಡಿರ್ತಾರೆ. ಆದ್ರೆ ಯಾವ ಟೈಮಲ್ಲಿ ಬೇಕಾದ್ರೂ ಬಂದು ದರ್ಶನ ನೀಡ್ತಾರೆ. ಅವರು ಎಲ್ಲಿ ಬೇಕೋ ಅಲ್ಲಿ ಮಾಯ ಆಗ್ತಾರೆ. ಇದು ಖಂಡಿತವಾಗ್ಲೂ ಇಲ್ಲಿ ಗ್ರಾಮದಲ್ಲಿ ನಡೀತಾ ಇರುವಂತ ಪವಾಡ ಇದು.
ಆಯಿತು ಸ್ವಾಮಿಗಳೇ.
ಜಗನ್ಮಾತೆ ಲೋಕಮಾತೆ ಮಹಾ
ಸ್ವಾಮಿಗಳೇ, ನಾನು ಇವಾಗ ನಂದು ಯೂಟ್ಯೂಬ್ ಚಾನಲ್ ಐತೆ, ಅದ್ರ ಬಗ್ಗೆ ನಾನು ಕೇಳಬೇಕು.
ಹ್ಮ್ ಹ್ಮ್ ಹ್ಮ್
ನನ್ನ ಚಾನಲ್ಲು ಮುಂದಕ್ಕೆ ಸಕ್ಸಸ್ ಆಗ್ತೀನಾ ಇಲ್ಲ?
ಹ್ಮ್
ನೀವು ಕವಡೆಶಾಸ್ತ್ರ ಅಂತ ಹೇಳ್ತಾ ಇದ್ದೀರಾ ಸ್ವಾಮಿಗಳೇ, ಅದರಲ್ಲಿ ಸ್ವಲ್ಪ ನನಗೆ ತಿಳಿಸ್ಕೊಡಿ, ನನ್ನ ಬಗ್ಗೆನೇ ತಿಳಿಸ್ಕೊಡಿ ನೀವು.
ಹ್ಮ್ ಖಂಡಿತವಾಗ್ಲೂ.
ಹ್ಞೂ.
ನಿಮ್ಮ ಹೆಸರು?
ಸಿದ್ದಪ್ಪ ಅಂತ.
ಸಿದ್ದಪ್ಪ ಅವರೇ, ಖಂಡಿತವಾಗ್ಲೂ ಚೆನ್ನಾಗಾಗುತ್ತೆ. ಅಂದರೆ ಒಂದು ಸ್ವಲ್ಪ ಅಡಚಣೆಗಳು ಒಂದು ಸ್ವಲ್ಪ ಇದಾದ್ರೂ ಯಶಸ್ವಿಯಾಗಿ ಬೆಳಿತೀರಿ, ಯಶಸ್ವಿಯಾಗಿ ಮುಂದಕ್ಕೆ ನಿಲ್ತೀರಿ.
ಹ್ಞೂ ಹ್ಞೂ.
ಅದನ್ನು ಖಂಡಿತವಾಗ್ಲೂ ಯಾರಿಂದನೂ ತಡೆಯೋದಕ್ಕಾಗಲ್ಲ. ದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಖಂಡಿತವಾಗ್ಲೂ ಇರುತ್ತೆ.
ಗೈಸ್, ಇವಾಗ ನನ್ನ ಬಗ್ಗೆನೇ ನಾನು ಕೇಳಿದ್ದು, ಈ ಸನ್ನಿಧಾನದಲ್ಲಿ ಎಷ್ಟು ಅದ್ಭುತವಾದ ಶಕ್ತಿ ಇದೆ ಅಂದರೆ ನಾನು ಹೇಳಲಿಕ್ಕೆ ಸಾಧ್ಯವಿಲ್ಲ. ನೀವು ಇಲ್ಲಿ ಬಂದು ನೋಡಿದ್ರೇ ಗೊತ್ತಾಗೋದು. ಇಲ್ಲಿ ಕವಡೆ ಶಾಸ್ತ್ರ ಮತ್ತು ಎಲ್ಲ ಸಮಸ್ಯೆಗಳಿಗೂ ಕಬ್ಬಾಳಮ್ಮನು ಪರಿಹಾರ ನೀಡ್ತಾಳೆ 100% ಅಂತ. ನಾನು ಯಾವ ದೇವಸ್ಥಾನಕ್ಕಾದರೂ ಹೋದರೆ ನಿಮ್ಗೆ ಈ ಮಾತು ಹೇಳೇ ಹೇಳ್ತೀನಿ, ವಿಶ್ವಾಸ ಮಾಡಿ. ಯಾಕಂದರೆ ನಾನು ಇವಾಗ ಕವಡೆ ಶಾಸ್ತ್ರ ನೋಡಿದ್ದೀನಿ, ಇಲ್ಲಿ ಸಹ ಕವಡೆ ಶಾಸ್ತ್ರ ಹೇಳ್ತಾರೆ ನನ್ನ ಬಗ್ಗೆನೇ. ಅಂದರೆ ನನ್ನ ಜೀವನದಲ್ಲಿ ಸಕ್ಸಸ್ ಆಗ್ತೀನಿ ಅಂದರೆ ಸ್ವಲ್ಪ ಅಡಚಣೆಗಳು ಇರ್ತವೆ ಅಂತ ಅಮ್ಮನವರು ಇಲ್ಲಿ ವಾಗ್ದಾನ ಆಗಿದೆ. ಇಲ್ಲಿ ಅಂಜನ ಶಾಸ್ತ್ರ ಸಹ ನೋಡ್ತಾರೆ. ಆದರೂ ಎಲ್ಲ ಜಗದಲ್ಲಿ ಸಮಸ್ಯೆಗಳು ನಮ್ಮ ಮನಸ್ಸಿನಲ್ಲಿ ಇದ್ದರೆ ಈ ತಾಯಿ ಹತ್ರ ಬಂದರೆ ಕನ್ಫರ್ಮ್ ಆಗಿ ಅದು 100ಕ್ಕೆ 100% ನಿಜ ಸತ್ಯ, ನೀವು ನಂಬೋದು ಅಮ್ಮನ್ನ ಅಂತ ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತದೆ ಗೈಸ್. ನಿಮಗೆ ನಿಮ್ಮ ಮೇಲೆ ಬಿಡ್ತೀನಿ ನಾನು, ನಂಬೋದು ಬಿಡೋದು ಅದು ನಿಮ್ಮ ಕೈಯಲ್ಲಿ. ಧನ್ಯವಾದಗಳು.